ಸುಮಾರು ಈ ಹೋರಾಟ 10 ದಿವಸದಿಂದ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾನೆ. ಈತನು ಹಿಂದೆ ಮಿಲಿಟ್ರಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದು ಈತನು ಈ ಅರ್ಜಿಗಳನ್ನು ತೆಗೆದುಕೊಂಡು ಓಡಾಡ್ತಾ ಇರೋದು ನಾನು ಬಹಳ ದಿವಸಗಳಿಂದ ನೋಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಇದನ್ನ ಆದಷ್ಟು ಈ ನಮ್ಮ ತಹಸೀಲ್ದಾರ್ ಅವರು ಮತ್ತು ಜಿಲ್ಲಾಧಿಕಾರಿಗಳಿಗೆ ದೇವರು ಒಳ್ಳೆ ಬುದ್ಧಿ ಕೊಟ್ಟು ಈ ಸತ್ಯಾಗ್ರಹನ ನಿಲ್ಲಿಸಿ ಇದು ಏನು ಮಂಜೂರು ಬೇಕಂತ ಕೇಳ್ತಾ ಇದ್ದಾನೆ, ಆ ಜಮೀನು ಮಾಡಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ರಾಜ್ಯ ಅಹಿಂದ ಚಳವಳಿ ಕಡೆಯಿಂದ ನಾವು ರಾಜ್ಯದ ಮಟ್ಟದಲ್ಲಿ ಅವ್ರಿಗೆ ಬೆಂಬಲ ಘೋಷಣೆ ಮಾಡಿ ಫ್ರೀಡಮ್ ಪಾರ್ಕ್ನ ಬಳಿ ಒಂದು ಹೋರಾಟ ಮಾಡಬೇಕಾಗಿ ಬರುತ್ತೆ. ಯಾಕಂದರೆ ಇಂದಿನ ಯುವ ಪೀಳಿಗೆ ಮಿಲ್ಟ್ರಿ ಅಂದರೆ ಭಾಳ ಖುಷಿ ಬೀಳ್ತಾರೆ, ನಾವು ಅಲ್ಲಿ ಮಿಲ್ಟ್ರಿ ಸೇರ್ಕೋಬೇಕಪ್ಪ ಅಂತ. ಈ ಥರ ಮಾಡ್ತಾ ಇದ್ದರೆ ಯುವ ಪೀಳಿಗೆಗೆ ನೋವಾಗ್ತಾ ಇದೆ. ಮತ್ತು ಯುವ ಪೀಳಿಗೆ ಏನು ಹೇಳ್ತಾ ಇದೆ ಅಂದರೆ, ಭಾಳ ಚಿಂತಾಮಣಿ ತಾಲೂಕಿನಲ್ಲಿ ಇದು ಏನು ಆತನೇನು 100 ಎಕರೆ, 30 ಎಕರೆ, 50 ಎಕರೆ ಕೇಳ್ತಾ ಇಲ್ಲ. ಆತನ ಶೇರು ಏನು ಆತನಿಗೆ ಸರ್ಕಾರದಿಂದ ಆತನ ಹೋರಾಟ ಮಿಲ್ಟ್ರಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋದ್ರಿಂದ ಆತನಿಗೆ ಏನು ಸಿಗಬೇಕು ಆ ಸೌಲಭ್ಯ ಸಿಗಬೇಕೆಂದು ನಮ್ಮಲ್ಲಿ ಆಮೇಲೆ ನಮ್ಮ ಅಹಿಂದ ಸಂಘಟನೆಯು ರಾಜ್ಯ ಮಟ್ಟದಲ್ಲಿ ಆತನ ಬೆಂಬಲ ನೀಡ್ತೀವಿ ಅಂತ ಘಂಟಾಘೋಷವಾಗಿ ಹೇಳುತ್ತಾ, ಆದಷ್ಟು ಬೇಗ ಇದನ್ನ ಬೇಡಿಕೆಯನ್ನು ನಮ್ಮ ತಹಸೀಲ್ದಾರ್ ಸಾಹೇಬರು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಸರ್ಕಾರ, ಘನ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಆದಷ್ಟು ಬೇಗ ನಿವಾರಿಸಬೇಕೆಂದು ಈ ಮನವಿ ಮಾಡುತ್ತಾ, ಮುಂದಿನ ದಿನಗಳಲ್ಲಿ ಘೋರವಾದ ಚಳುವಳಿಗಳನ್ನು ಮಾಡೋಕ್ಕೆ ನಮ್ಮ ಶಿವಾನಂದ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವೆಲ್ಲ ಹೇಳ್ತಾ ಇದ್ದೀವಿ, ಬೇಡಪ್ಪ, ಸರ್ಕಾರ ನಿಮ್ಗೆ ಅನುಕೂಲ ಮಾಡುತ್ತೆ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ ಈ ಸರ್ಕಾರಕ್ಕೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.